ಪುಣ್ಯಸ್ಮರಣೆ ನಮ್ಮ ತಂದೆ ಈ ವೇದಿಕೆ ಮೇಲೆ ಇರ್ತಕ್ಕಂಥ ಗಣ್ಯರು ನಮ್ಮ ಎಂ ಪಿ ಅವರಾಗಿರ್ಬೋದು ಎಕ್ಸ್ ಎಂ ಎಲ್ ನಮ್ಮ ರಘುಪತ್ ರೆಡ್ಡಿ ಅವರು ಶಿವಣ್ಣ ಅವರು ರಾಜ್ಗೋಪಾಲ್ ಅವರು ಮತ್ತೆ ವರದ್ರಾಜ್ ಅಂಕರ್ ಮತ್ತೆ ಅನೇಕ ನಮ್ಮ ತಂದೆ ಸ್ನೇಹಿತರು ನಮ್ಮ ತಂದೆ ಅಭಿಮಾನಿಗಳು ಆಮೇಲೆ ಇಲ್ಲಿ ಇರ್ತಕ್ಕಂಥ ಎಲ್ಲ ಎನ್ರೋಲ್ ಮಾಡತಕ್ಕನ್ ಟ್ವೆಂಟಿ ಸೆವೆನ್ ಟೀಮ್ಸ್ ಯಾರು ಎನ್ರೋಲ್ ಮಾಡಿದ್ರು ಅವರೆಲ್ಲರಿಗೂ ನಾನು ಮೊದಲಿಗೆ ನಮಸ್ಕರಿಸುತ್ತೇನೆ ಹಾಗೂ ಇವತ್ತು ಈ ಕಾರ್ಯಕ್ರಮ ಇಲ್ಲಿ ಎಷ್ಟು ಅಚ್ಚುಕಟ್ಟಾಗಿ ಎಷ್ಟು ಚೆನ್ನಾಗಿ ನಡಿಬೇಕು ಅಂತ ಹೇಳಿ ಸದಾ ಒಂದು ಹತ್ತು ದಿನಗಳಿಂದ ಡೇ ಅಂಡ್ ನೈಟ್ ಪಾಪ ನಮ್ಮ ಅಖಿಲ ಕರ್ನಾಟಕ ಜನಸೇವಾ ಟ್ರಸ್ಟ್ ಬಾಲಕೃಷ್ಣ ತಮ್ಮ ಅವ್ ಕರ್ತವ್ಯ ಅವನ್ ಮಾಡ್ಬೇಕದು ಅವನೇನು ಮಾಡ್ಲೇ ಅವನ ಹೆಸರು ಹೇಳ್ಬೇಕು ಅಂತಲ್ಲ ಬಟ್ ಅವ್ರ ಅಖಿಲ ಕರ್ನಾಟಕ ಜನಸೇವಾ ಟ್ರಸ್ಟ್ ಬಾಲು ಬಾಲಕೃಷ್ಣ ಹಾಗೂ ನಬ ಇನ್ನೊಬ್ಬ ಸಹೋದರ ಹಾಗೂ ನನ್ನ ತಮ್ಮ ಆದಂತ ಹರೀಶ್ ಗೌಡ್ರು ಕರ್ನಾಟಕ ರಕ್ಷಣಾ ವೇದಿಕೆ ನಮ್ಮ ಮಿಟ್ಟಳ್ಳಿ ಪ್ರಕಾಶಣ್ಣ ಹಾಗೂ ಹರೀಶ್ ಗೌಡ್ರು ಅವರು ತಡೆದವರು ಮತ್ತೆ ಚಲಪಲ್ಲಿಯಿಂದ ನಮ್ಮ ಗಂಗಾಧರ ಕಿರಣ್ಣ ಸುನೀಲು ಮತ್ತೆ ಎಂಟೈ ಚಲಪಲ್ಲಿ ಗ್ರಾಮಸ್ಥರು ದೊಡ್ಡ ಇಲ್ಲಿ ದೊತ್ತನಪಳ್ಳಿ ಗ್ರಾಮಸ್ಥರು ಸುತ್ತಮುತ್ತಲು ಗ್ರಾಮಸ್ಥರು ಎಲ್ಲಾನು ಸಂತೋಷ್ ಆಗಿರ್ಬೋದು ಮತ್ತೆ ನಮ್ಮ ಅಗ್ರದವರು ಅಗ್ರದ ಇವರೆಲ್ಲರೂ ಬಂದು ಆ ಭಾಸ್ಕರ್ ಚಿನ್ನಿ ಇವರೆಲ್ಲ ಬಂದು ಪಾಪ ತುಂಬಾ ಸಹಕರಿಸಿದ್ದಾರೆ ಆಮೇಲೆ ಈ ಜಾಗ ಎಲ್ ಐ ಸಿ ಲಕ್ಷ್ಮಣ್ ಸರ್ ಅವ್ರೂ ಪಾಪ ಏನಕ ನಮ್ ಇವ್ ಗುರುಗಳಿಗೆ ನೀವು ಮಾಡ್ತಾ ಇದೀರ ಮಾಡ್ಬೇಕು ಅಂತ ಹೇಳಿ ತುಂಬಾ ಸಹಕರಿಸಿದ್ರು ಮೊದಲು ಇವ್ರಿಗೆಲ್ಲರಿಗೂ ನಾನು ಧನ್ಯವಾದ ಧನ್ಯವಾದಗಳು ಹೇಳುತ್ತೇನೆ ಆಮೇಲೆ ನಾನು ನಾಗೇಶ್ ಅಂಕಲ್ಗೆ ಒಂದು ಫೋನ್ ಮಾಡಿ ಹೇಳಿದಷ್ಟೇ ಅಂಕಲ್ ತಾವ್ ಬರ್ಬೇಕು ಈ ತರ ಕಾರ್ಯಕ್ರಮ ಇದೆ ಅಂತಂದ್ರೆ ಆಯ್ತಮ್ಮ ಮೊದಲನೇ ದಿನ ಬರಕ್ ಅಟ್ಲೀಸ್ಟ್ ಫೈನಲ್ ಡೇ ಆದ್ರೂ ಬನ್ನಿ ಯಾಕೆ ಅಂತಂದ್ರೆ ಯಾರು ಮಾಡಿರೋ ಕೆಲಸ ಅವ್ರು ಮಾಡಿದ್ದಾರೆ ಅವ್ರು ನಾವು ಸದಾ ಚಿರುಣಿ ಆಗಿರ್ತೇವೆ ಆಮೇಲೆ ಎಂ ಪಿ ಸರ್ ಅವ್ರನ್ನ ಬಹುಶಃ ಅವರು ಬಿಸಿ ಇರ್ತಾರೆ ಸೊ ನಾನು ಹಂಗಾಗಿ ಕಾಲ್ ರಿಸೀವ್ ಮಾಡ್ಲತ್ತಲ್ಲ ಅಟ್ಲೀಸ್ಟ್ ನಮ್ಮ ಟೀಮ್ ಅವರು ಕಾಲ್ ಮಾಡಿದಾಗ ಅವ್ರ ಜೊತೆಗೆ ಸಹಕರಿಸಿ ಅವ್ರ ಕಾಲಾವಕಾಶ ಮಾಡ್ಕೊಂಡ್ ಬಂದಿರೋದಕ್ಕೆ ಅವ್ರಿಗುನುವೆ ನಾನು ಧನ್ಯವಾದಗಳು ಹೇಳ್ತೇನೆ ಆ ಆಮೇಲೆ ಮೊನ್ನೆ ನಮ್ಮ ಜನಪ್ರಿಯ ಶಾಸಕರು ಬಂದ್ ಅವತ್ತು ಉದ್ಘಾಟನೆ ಮಾಡಿದ್ರು ಸೆಷನ್ ಇರೋದ್ರಿಂದ ಅವ್ರ ಕೈಲಿ ಕಾಲಾವಕಾಶ ಇರ್ಲಿಲ್ಲ ಬರೋದಿಕ್ಕೆ ಅವತ್ತೇ ಬಂದವರು ಪ್ರೈಸ್ ಇದೆಲ್ಲಾನು ಮಾಡಿ ಹೋಗಿದ್ರು ಆಗಿ ಅಹ್ ಅದೇ ರೀತಿ ನಮ್ಮ ಕಡೆನಲ್ಲಿ ನಾಗರಾಜ್ ಅಂಕಲ್ ಇರ್ಬೋದು ಶಾಮಣ್ಣವರು ಶ್ರೀನಿವಾಸ ರೆಡ್ಡಿ ಅಂಕಲ್ ಮತ್ತೆ ಅನೇಕ ಅಭಿಮಾನಿಗಳು ನಮ್ಮ ತಂದೆ ಅವ್ರು ಗುಡ್ಸಿರ್ತಕ್ಕಂಥ ನಾಯಕರು ಮತ್ತೆ ಅಭಿಮಾನಿಗಳು ಎಲ್ಲ ಬಂದು ಪಾಪ ಪ್ರತಿಯೊಬ್ರು ಪಾಲ್ಗೊಂಡು ಈ ಕಾರ್ಯಕ್ರಮನ ಇವತ್ತು ಯಶಸ್ವಿಯಾಗಿ ಮಾಡಿದ್ದಾರೆ ಇದಕ್ಕೆಲ್ಲ ನನ್ನ ಹುತ್ಪೂರ್ಕ ಧನ್ಯವಾದಗಳು ಏನು ನಮ್ ತಂದೆ ಅಟ್ಲೀಸ್ಟ್ ಈ ದಿನ ನನ್ಗೆ ತುಂಬಾನೇ ನೋವಾಗತ್ತೆ ಬಟ್ ಅವ್ರಿಗೆ ಏನ್ ಆಸೆ ಅಂತಂದ್ರೆ ಯಾವಾಗ್ಲೂ ನನ್ಗೆ ಯಾವಾಗ್ಲೂ ಹೇಳೋದು ನೀನ್ ಬಂದ್ ನನ್ ತಾಲೂಕಲ್ಲಿ ಸರ್ವಿಸ್ ಕೊಡ್ಬೇಕು ಸರ್ವಿಸ್ ಕೊಡ್ಬೇಕು ಹೇಳಿ ಏನೋ ವೈದ್ಯಕೀಯವಾಗಿ ಮಾಡ್ಬೇಕು ಅನ್ನೋದೊಂದು ಆಸೆ ಇದೆ ಮುಂದೆ ಮಾಡ್ತೀನಿ ಬಟ್ ಇತ್ತೀಚೆಗೆ ಯಾಕೆ ಈ ದಿನ ನಾವು ಟೂರ್ನಮೆಂಟ್ ಆರ್ಗನೈಸ್ ಮಾಡ್ಕೊಡ್ತೀವಿ ಯಾರು ಇವಾಗ ನಮ್ಮ ಮುಂಚಮ್ಮಣ್ಣ ಅವ್ರು ಹೇಳ್ತಿದ್ರು ಅಂತಂದ್ರೆ ಯಾಕೆ ನೀವು ಟೌನ್ ಅಲ್ಲಿ ಮಾಡ್ಲಿಲ್ಲ ಅಂತ ಏನು ಅಂತಂದ್ರೆ ಗ್ರಾಮಾಂತರ ಪ್ರದೇಶದಲ್ಲಿ ಹುಡುಗರಿಗೆ ಏನ್ ಟ್ಯಾಲೆಂಟ್ ಇದೆ ಪ್ರತಿಭೆನ ನಾವು ಗುರ್ಸ್ಬೇಕು ಯಾಕಂದ್ರೆ ಟೌನ್ ಅಲ್ಲಿ ಇರ್ತಕ್ಕಂತ ಇರೋರ್ಗೆ ಎಲ್ಲಾ ಸೌಲಭ್ಯಗಳು ಇರುತ್ತೆ ಅದೇ ಗ್ರಾಮಾಂತರದಲ್ಲಿ ಇರೋರ್ಗೆ ಅಷ್ಟು ಸೌಲಭ್ಯ ಇರಲ್ಲ ಅದ್ರಲ್ಲೂ ಪಾಪ ಅವರು ಕೆರೆಗಳಲ್ಲೂ ಅಲ್ಲಿ ಆಟಾಡಿ ಪ್ರಾಕ್ಟೀಸ್ ಮಾಡ್ಕೊಡ್ತಾರೆ ಅದನ್ನ ಗುರ್ಸಿ ಗುರ್ತಿಸಿ ಅದನ್ನ ನಾವು ಸ್ವಲ್ಪ ಅವ್ರಿಗೆ ಎನ್ಕರೇಜ್ ಮಾಡಿದ್ರೆ ಅವರು ಇನ್ನೊಂದ್ ಮಟ್ಟಕ್ಕೆ ಬೆಳಿತಾರೆ ಹೇಳ್ಬೇಕಾದ್ರೆ ಸೊ ಅದಕ್ಕೋಸ್ಕರನೇ ನಾವು ಇವಾಗ ಗ್ರಾಮಾಂತರ ಟೂರ್ನಮೆಂಟ್ ಗ್ರಾಮಾಂತರ ಪಂದ್ಯಾವಳಿನೇ ಇಟ್ಕೊಂಡಿರೋದು ಆಮೇಲೆ ಎರಡನೇದಾಗಿ ಮೂರು ಕಾರ್ಯಕ್ರಮ ಇಟ್ಕೊಂಡಿದ್ವಿ ಇವತ್ತು ಬುದ್ಧಿವಾಂದ್ಯ ಮಕ್ಕಳ ಶಾಲೆಯಲ್ಲಿ ಅವ್ರಿಗೆ ಅನ್ನ ವಿತರಣೆ ಮತ್ತೆ ಅದನ್ನ ನನ್ನ ಮಂಗಿ ಕ್ಯಾಪು ಮತ್ತೆ ಅನ್ನ ತಾಸ ಇಟ್ಕೊಂಡಿದ್ವಿ ಅದಕ್ಕೆ ಇನ್ನೊಬ್ಬ ನನ್ನ ತಮ್ಮ ಬೋಗೀಶು ಮತ್ತೆ ನನ್ನ ಇನ್ನೊಬ್ಬ ಸಹೋದರ ಮತ್ತೆ ಅಖಿಲ ಕರ್ನಾಟಕ ಜನಸೇವಾ ಟ್ರಸ್ಟ್ ಇವರೆಲ್ಲ ಹೋಗಿ ಅಕ್ಕ ನಾವು ಹೋಗಲ್ಲಿ ಮಾಡ್ಕೊಂಡ್ ಬರ್ತೀವಿ ನೀನು ಇಲ್ಲಿ ಬರೋರ್ನೆಲ್ಲಾನು ಮಾತಾಡ್ಸಿ ನೀನು ಗೌರವ ಸಲ್ಲಿಸ್ಬೇಕ ಇಲ್ಲಿ ನೀನು ಅಲ್ಲೂ ಇಲ್ಲಿ ಎರಡು ಕಡೆ ಇದ್ ಮಾಡಕ್ ಆಗಲ್ಲ ಮತ್ತೆ ನೆನ್ನೆ ಗುಡಪಲ್ಲಿ ಪಂಚಾಯತಿ ಹುತ್ನೂರ್ ಪಂಚಾಯತಿ ಅಲ್ಲೆಲ್ಲಾನು ಎಲ್ಲ ಸರ್ಕಾರಿ ಶಾಲೆಗಳಿಗೆ ಕೆಲವೊಂದು ಕುಗ್ರಾಮಗಳಿಗೆ ಹೋಗಿದ್ವಿ ಅಲ್ಲೇನು ಅಂತಂದ್ರೆ ಒಂದ್ ಇಪ್ಪತ್ ಇಪ್ಪತ್ತೈದು ಜನ ಮಕ್ಕಳು ಪಾಪ ಆ ಮಕ್ಕಳಿಗೆಲ್ಲಾನು ನಾವಲ್ಲಿ ಬುಕ್ಸು ಬ್ಯಾಗ್ಸು ಪೆನ್ಸ್ ಪೆನ್ಸಿಲ್ಸ್ ಎಲ್ಲ ಇದು ವಿತ ಇದು ವಿತರಣೆ ಮಾಡಿದ್ವಿ ಅದಕ್ಕೆಲ್ಲಾನು ನಂಗೆ ಬಾಲು ಮತ್ತೆ ನಮ್ಮ ಜನ್ ಜನ ಸೇವಾ ಟ್ರಸ್ಟ್ ಟೀಮ್ ಅವರು ಮತ್ತೆ ನಮ್ಮ ಹರೀಶ್ ಗೌಡ್ ಟೀಮು ಇವರೆಲ್ಲಾನು ನನ್ ಜೊತೆ ಸಹಕರಿಸಿದ್ರು ಮೂರ್ ದಿನದಿಂದ ಪ್ರತ್ಯೇಕವಾಗಿ ನನ್ಗೆ ತಾಲೂಕಲ್ಲಿ ಓಡಾಡ್ತಾ ಇದ್ರೆ ನಮ್ ತಂದೆ ಇದ್ದಂಗೆ ಅನ್ಸದ ಇವತ್ತು ಅವ್ರನ್ನ ಮರೆಯಕ್ಕಾಗಲ್ಲ ಯಾಕಂದ್ರೆ ಪ್ರತಿಯೊಂದು ಊರಲ್ಲಿ ಯಾವ ಶಾಲೆಗೆ ಹೋದ್ರು ಅಕ್ಕ ನಿಮ್ ತಂದೆ ಹಾಕ್ಸ್ಕೊಟ್ರ ಶಾಲೆ ಇವತ್ ನೋಡಿ ಇಷ್ಟೇನ ಮಕ್ಳು ವಿದ್ಯಾವಂತಂದ್ರೆ ಇವತ್ತು ವಿದ್ಯಾವಂತರೇ ನಾಳೆ ದಿನ ಒಳ್ಳೆ ಪ್ರತಿಭಾವಂತರು ಆಗ್ತಾರೆ ಸೊಸೈಟಿ ಒಳ್ಳೆ ಎಜುಕೇಶನ್ ಇದ್ದಾಗ ಸೊಸೈಟಿ ಇನ್ನೂ ಚೆನ್ನಾಗಿರತ್ತೆ ನಮ್ ದೇಶ ಉದ್ಧಾರ ಆಗತ್ತೆ ಅದಕ್ಕೋಸ್ಕರ ನಾವ್ ಯಾವತ್ತು ವಿದ್ಯೆಗೆ ಮತ್ತೆ ಈ ತರ ಕಲೆಗೆ ಪ್ರೋತ್ಸಾಹಿಸ್ಬೇಕು ಅಂತ ಹೇಳಿ ನಾನು ಎಲ್ಲರಲ್ಲಿ ಕಲ್ಕಲೆ ಪ್ರಾರ್ಥಿಸುತ್ತೇನೆ ಆಮೇಲೆ ಇನ್ನೊಂದು ಅಂದ್ರು ಮುನ್ಸ್ವಾಮಿ ಅಂಕಲ್ ಅವರು ಯಾವಾಗ ನಮ್ಗೆ ಈ ತರ ಸ್ಪೋರ್ಟ್ಸ್ ಆಕ್ಟಿವಿಟೀಸ್ ಇರುತ್ತೋ ಅವಾಗ ಬೇರೆ ಇದ್ರ ಮೇಲೆ ಜ್ಞಾನ ಬರಲ್ಲ ಮಕ್ಕಳಿಗೆ ಸೊ ಯಾಕಂದ್ರೆ ಅವ್ರು ಆಗಿರ್ಬೇಕು ಫಿಟ್ ಆಗಿರ್ಬೇಕು ಅನ್ನೋದನ್ನ ಒಂದು ಅವ್ರಿಗೆ ಮನ್ಸಿ ಇದಾಗತ್ತೆ ಸೊ ಅವ್ರಿಗೆ ಅವಾಗ ಶಿಸ್ತು ಬರುತ್ತೆ ಹೇಳ್ಬೇಕಾದ್ರೆ ಸೊ ಹಂಗಾಗಿ ಇದು ಹೆಲ್ತ್ ವೈಸ್ ಹೆಲ್ಪ್ ಆಗತ್ತೆ ಪ್ಲಸ್ ನಾವು ನಾವು ಗ್ರಾಮಾಂತರ ಮಕ್ಕಳನ್ನ ಈ ತರ ಎನ್ಕರೇಜ್ ಮಾಡಿ ಅವನೊಂದ ಸ್ಟೇ ತಾಲೂಕ್ ಲೆವೆಲ್ಲು ಡಿಸ್ಟ್ರಿಕ್ಟ್ ಲೆವೆಲ್ ಸ್ಟೇಟ್ ಲೆವೆಲ್ಗೆ ನಾವಾಗ ನಾವು ಪ್ರಮೋಟ್ ಮಾಡ್ದಂಗ ಆಗುತ್ತೆ ಅವರಲ್ಲಿರೋ ಕಲೆಯನ್ನ ಗುರುತಿಸಿ ಸೊ ಹಂಗಾಗಿ ನಾವು ಹೆಚ್ಚಿಗೆ ಗ್ರಾಮಾಂತರ ಪ್ರದೇಶದ ಮಕ್ಕಳ ಕಡೆಗೆ ಇವ್ರ ಕಡೆನೆ ನಾನು ಸ್ವಲ್ಪ ಯೂತ್ ಕಡೆನೆ ನಾನು ಸ್ವಲ್ಪ ಗಮನ ಕೊಡ್ತೇನೆ ಇದೊಂದು ಅಷ್ಟೇ ಬೇರೆ ಇನ್ನೇನು ಇದಿಲ್ಲ ಹೇಳ್ಬೇಕಾದ್ರೆ ಸೊ ನಮ್ಮ ಮಾಧ್ಯಮದ ಮಿತ್ರರು ಪಾಪ ಡೇ ಅಂಡ್ ನೈಟ್ ಇಲ್ಲಿತ್ತು ಬೆಳಗ್ಗೆಯಿಂದ ಸಂಜೆವರೆಗಿದ್ದು ನನ್ನ ಜೊತೆಗಿದ್ದು ತುಂಬಾ ಸಹಕರಿಸಿದಿನ ತಮಗೂ ಧನ್ಯವಾದಗಳು ಹೇಳ್ತೇನೆ ಆ ಮತ್ತೆ ಎಲ್ಲರಿಗೂ ಇಲ್ಲಿ ಸೇರಿರ್ತಕ್ಕಂಥ ಸುತ್ತಮುತ್ತ ಗ್ರಾಮಸ್ಥರಿಗೆ ಎಲ್ರಿಗೂ ನಾನು ಧನ್ಯವಾದ ಹೇಳ್ತೇನೆ ಸದಾ ನಾನು ಇದೇ ತರ ಇನ್ನೊಂದು ತ್ರೀ ಮಂತ್ಸಿನ ಮೇಲಿಂದ ಒಂದೊಂದು ಆಕ್ಟಿವಿಟೀಸ್ ಮಾಡ್ಬೇಕು ಅನ್ಕೊಂಡಿದ್ದೀನಿ ನನ್ನ ತಾಲೂಕು ಯಾಕೆಂದ್ರೆ ಅಹ್ ಆಲ್ಮೋಸ್ಟ್ ನನ್ ಫಿಫ್ಟಿ ಇಯರ್ಸ್ ನೆಕ್ಸ್ಟ್ ಇನ್ನ ಇನ್ನೇನಿದ್ರು ಆ ನಾನು ಯಾವಾಗ್ಲೂ ಏನ್ ಯೋಚನೆ ಮಾಡ್ತೀನಿ ಅಂತಂದ್ರೆ ಹೋಗೋ ಹೋಗೋವಾಗಂತ ಏನು ತಗೊಂಡು ಹೋಗಲ್ಲ ನಮ್ಮ ತಂದೆ ಹೇಳೋರು ಸತ್ರು ಅಂತಂತ ಹೇಳಿ ಸೊ ಅಟ್ಲೀಸ್ಟ್ ಅವರಷ್ಟು ಇಲ್ಲ ಅಂದ್ರೆ ಅವ್ರ ಕೈಯಲ್ಲಿ ಒಂದು ಅಟ್ಲೀಸ್ಟ್ ಫೈವ್ ಪರ್ಸೆಂಟ್ ಆದ್ರೂ ನಾನು ಏನೋ ಒಂದು ಸರ್ವಿಸ್ ಮಾಡ್ಕೊಂಡು ಹೋಗ್ಬೇಕು ಅನ್ನೋದು ಒಂದು ನನ್ನ ಆಸೆ ಇನ್ ಯಾವ್ದು ಮನ್ಸಲ್ಲಿ ಇಟ್ಕೊಂಡಿಲ್ಲ ಇದೊಂದು ಆಸೆ ಇಟ್ಕೊಂಡು ತಾಳು ನನ್ ತಾಲೂಕ್ ಅವ್ರಿಗೆ ತುಂಬಾ ಆಸೆ ಇತ್ತು ನನ್ ತಾಲೂಕ್ ಜನತೆಗೆ ನೀನ್ ಯಾವತ್ತು ಸರ್ವಿಸ್ ಮಾಡ್ಬೇಕು ಮಾಡ್ಬೇಕು ಅಂತ ಯಾವ್ದೋ ಒಂದ್ ರೀತಿಯಲ್ಲಿ ಮಾಡ್ತಾ ಹೋಗೋಣ ಸಣ್ಣ ಪುಟ್ಟ ಅಂತ ಹೇಳಿ ಅವಾಗ ಇಂತ ಗಣ್ಯರಾದ್ರು ಅವರಿದ್ದು ಅವ್ರ ಜೊತೆನು ನಾವು ಒಂಥರ ಸಂಪರ್ಕ ಇದ್ದಂಗೂ ಇರತ್ತೆ ಆಮೇಲೆ ಸರ್ವಿಸಸ್ ನಾವು ಕೊಟ್ಟಂಗಾಗುತ್ತೆ ಇಷ್ಟ ಇಷ್ಟ ಹೇಳಿ ನನ್ನ ಮಾತನ್ನ ಮುಗಿಸ್ತೇನೆ ಜೈ ಹಿಂದ್ ಜೈ ಕರ್ನಾಟಕ